ಅಂತಕ್ಕಂಥ ಕೆಲಸ ಮಾಡ್ತೀವಿ. ನಮ್ಮ ಬರೀ ಅಂತ ಪಕ್ಷದಲ್ಲ, ಬಿಜೆಪಿದಲ್ಲೂ ಅಧ್ಯಕ್ಷ ಚೇಂಜ್ ಮಾಡ್ತಾರೆ, ಆದಷ್ಟು ಬೇಗ ವಿಜೇಂದ್ರ ತೆಗಿತಾರಂತ ಸುದ್ದಿನೇ ಭಾಳ ಅದ.
ವಿಜೇಂದ್ರ ತೆಗಿತಾರೆ ಸರ್ ಈಗ ನಮ್ಮಲ್ಲಿ ಯಾವ್ದು
ಸರ್, CM
ಅಂಡ್ ಯಾವ ಆಧಾರ ಮೇಲೆ ತೀರ್ಮಾನ ಮಾಡ್ತದೋ ಅದು ಅವರಿಗೆ.
ಅಂದ್ರೆ MP ಎಲೆಕ್ಷನ್ಗೂ ಈ ಭಾಗದ ಕೆಲಸ
ಎಲ್ಲ ಓವರ್ ಆಲ್ ರಾಜ್ಯದ ಲೆಕ್ಕ ಹಾಕಿ ಅವ್ರು ಮಾಡ್ತಾರೆ.
ಹಾಂ ಸರ್.
ಸರ್, ಈಗ ಲಿಂಗಾಯತ್ ಕೋಟದಲ್ಲಿ ಕೂಡ
ಮೋದಿ ಆಗ್ಬೇಕಾದ್ರೆ ಅದ್ವಾನಿ ಪಾತ್ರ ಭಾಳ ಅದ. 75 ವರ್ಷ ಲಿಮಿಟ್ ಮಾಡಿ ಪಾಪ ಅದಕ್ಕೆ ಹೊರಗಾಕ್ಬಿಟ್ರು ಅದ್ವಾನಿ ಅವ್ರಿಗೆ. ಈಗ ಮೋದಿನೂ ಹೊರಗೆ ಹೋಗ್ಬೇಕಲ್ಲ.
ಅಂದ್ರೆ ರೂಲ್ಸ್ ಎಲ್ಲ ಕಡೆ ಅಪ್ಲೈ ಆಗಲ್ಲ ಅಂತ ಎಲ್ಲ ಟೈಮ್ನಾಗ ಯಾರು
ನೀವೇ ಹೇಳ್ಬೇಕಲ್ಲ ಈಗ ಈಗ ಮತ್ತೆ 75 ವರ್ಷ ಆಗ್ಲಕ್ಕೆ ಬಂದಿರ್ಬೇಕಲ್ಲ.
ಅಂದ್ರೆ ಅದು ಅಲಿಖಿತ ನಿಯಮಗಳು ಕೆಲವೊಮ್ಮೆ ಅಪ್ಲೈ ಆಗಲ್ಲ ಅಂತ.
ಇಲ್ಲಿ ಬಹಳಷ್ಟು ಕಡೆ ಎಷ್ಟು ಮಂದಿ ಯಾರು 75 ವರ್ಷ ಆದ್ಮೇಲೆ ಟಿಕೆಟ್ ಕೊಡೋ ಕುಟುಂಬ ರಾಜಕಾರಣ ಅಂತ ಹೇಳ್ತಾರೆ, ಹಾ?
ಅಲ್ಲ, ಅಂದ್ರೆ ಸಮರ್ಥನೆ ಮಾಡ್ತಾರೆ.
ಬಿಜೆಪಿದಾಗಿಲ್ಲ.
ಅಂದ್ರೆ ಸಮರ್ಥನೆ ಮಾಡ್ತಾರೆ ಹೆಂಗೆ
ಈಗ ಜೆಡಿಎಸ್ ಬಗ್ಗೆ ಬಹಳಷ್ಟು ಟೀಕೆ ಮಾಡ್ತಿದ್ರು. ಸಮರ್ಥನೆ ಇಲ್ರಿ, ಅವ್ರು ಹೇಳ್ತಕ್ಕಂಥದ್ದು ಹೇಳೋದೊಂದು ಮಾಡೋದೊಂದು ಅಂತ ಹೇಳಕ್ಕಿರ್ತೀವಿ.
ಹಂಗಾದ್ರೆ ಸರ್ ಈಗ
ಕುಟುಂಬ ಬಗ್ಗೆ ಬಹಳಷ್ಟು ಟೀಕೆಗಳು, ಇದು ದೇವೇಗೌಡನ ಬಗ್ಗೆ ಬಹಳಷ್ಟು ಬಾಯಿಗೆ ಬಂದಂಗೆ ಮಾತಾಡೋದ್ರು ಯಾರು? ಅಮಿತ್ ಶಾ, ಯಡಿಯೂರಪ್ಪ, ಸೂಲಿಬೆಲೆ ಅವೆಲ್ಲ ಹೆಂಗೆ ಮಾತಾಡಿದ್ರು.
ಸೂಲಿಬೆಲೆ.
ಈಗ ಅವರು ನೆಕ್ಲಕ್ಕೈತಾರೆ, ಉಗುಳಿದ್ದು ಅವರೇ ನೆಕ್ಲಕ್ಕೈತಾರೆ. ಎಲ್ಲ ಪಾರ್ಟಿದಾಗ ಅದಲ್ಲ, ಯಾರು ಅಂತಕ್ಕಂಥ ಅವಶ್ಯಕತೆ ಅನ್ನೋದು.
ಅದೇ ಸರ್, ಕೆಲವೊಂದು ರೂಲ್ಸ್ಗಳು ಪಾರ್ಟಿಗಳು ಚೇಂಜಸ್ ಆಗ್ತದೆ.
ದಲ್ಲಿ ಒಂದೆರಡು ರೂಲ್ಸ್ಗಳು ಬ್ರೇಕ್ ಆದ್ರೂ ಆಗ್ಬೋದು, ಆಗ್ಯಾವ ಭಾಳಷ್ಟು, ಇಲ್ಲ ಅಂತ ನಾವು ಹೇಳಕತ್ತೀವಿ. ಸೊ ಎಲ್ಲ ಅವರ ಪಾರ್ಟಿಗೆ ಬಿಟ್ಟಂತ ವಿಚಾರ.
ಸರ್, ಈಗ ಕೇಂದ್ರದಲ್ಲಿ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಆಗಿ ಇದು ರಾಷ್ಟ್ರಪತಿ ಅಂಕಿತ ಆಗಿದೆ. ಈಗ ರಾಜ್ಯ ಸರ್ಕಾರದ ಸ್ಟ್ಯಾಂಡ್ ಏನು? ಬೇರೆ ಬೇರೆ ಸ್ಟೇಟ್ನವರು ಬೇರೆ ಬೇರೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಸ್ಟ್ಯಾಂಡ್ ಕ್ಲಿಯರ್ ಮಾಡಿವಲ್ಲ, ಮೊದಲೇ ಮಾಡಿವಲ್ಲ.
ಸರ್, ಈಗ
ಮತ್ತೇನು ಅದಕ್ಕೇನು ವಿಶೇಷ ಅಂತ ಬೇರೆ ಏನು ಹೇಳೋದಿರ್ತದ?
ಯತ್ನಾಳ್ ವಿಚಾರ ಒಂದು.
ನಮ್ಮ ರಾಜ್ಯ ಸರ್ಕಾರ ನಾವು ಸ್ಟ್ಯಾಂಡ್, ನಮ್ಮ ಪಾರ್ಟಿ ನಮ್ಮ ಸ್ಟ್ಯಾಂಡ್ ಕ್ಲಿಯರ್.
ಅಲ್ಲ, ಅದು
ನಾವು ಈಗ ರಾಜ್ಯಸಭಾದಾಗ ಮತ್ತು ಇದ್ರಾಗ ಅಪೋಸ್ ಮಾಡಿವಲ್ಲ, ನಮ್ಮ ಸ್ಟ್ಯಾಂಡ್ ಕ್ಲಿಯರ್ ಅದ.
ಅಲ್ಲ, ಈ ಕಾನೂನು ಜಾರಿ ಆಗಿದೆ.
ಮರಿ ಏನಿಲ್ಲಲ್ಲ. ನೋಡ್ರಿ, 238 members oppose ಮಾಡ್ಯಾರ ಬಿಲ್ಲಿ.
ಸರ್.
ಅಲ್ಲ, ಈಗ ಜಾರಿ ಆಗಿದೆ ಅಲ್ಲ.
ಅದ್ರಾಗ ಬಹಳಷ್ಟು 95% ಹಿಂದೂ ಮಂದಿನೇ ಅಲ್ಲ.
ಅಲ್ಲ ಸರ್, ಅಮೆಂಡ್ಮೆಂಟ್ ಆಗಿದೆ ಅಲ್ಲ, ಈಗ ಅದನ್ನು
ಸರ್, ಯತ್ನಾಳ್ ಅವ್ರಿಗೆ ಉಚ್ಚಾಟನೆ
ಇಲ್ಲ, ನಿಮ್ಮ ಮಾಹಿತಿಗೆ 238 ಮಂದಿ ಏನು ಲೋಕಸಭಾದಾಗ ಏನು ವಿರೋಧ ಮಾಡ್ಯಾರ, 95% ಮಂದಿ ಹಿಂದೂನೇ ಯಾರ.
ಅಲ್ಲ, ಅಗ್ರಿ ಸರ್, ಈಗ ಪಾಸ್ ಆಗಿದೆ ಅಲ್ಲ, ಸರ್ಕಾರದ ಸ್ಟ್ಯಾಂಡ್, ನೆಕ್ಸ್ಟ್ ಸ್ಟ್ಯಾಂಡ್ ಈಗ ತಮಿಳ್ನಾಡಿನಲ್ಲಿ ಅವರೆಲ್ಲ ಇದು ಮಾಡ್ತೀವಿ ಅಂತ.
ನಮ್ದು ಅದೇ ಸ್ಟ್ಯಾಂಡ್ ರೀ. ಸ್ಟ್ಯಾಂಡ್ ಕ್ಲಿಯರ್ ಮಾಡಿ, ಕ್ಲಿಯರ್ the stand. ನೀವು ಕೇಳ್ತಕ್ಕಂಥ ಅವಶ್ಯಕತೆ ಇಲ್ಲ.
ಸರ್, ಈಗ
ನಾವ್ಯಾಕೆ ಮಾಡ್ಲಕ್ಕ ಹೌಸ್ನಾಗೆ ನಾವು ಯಾವ ಹಾಗೆ ಬಿಲ್ ಮಾಡಿ.
ಸರ್, ಈಗ ಯತ್ನಾಳ್
ಈಗ ಯಾರ ಮೇಲೆ ಆರೋಪ ಮಾಡ್ಲಕ್ಕಿತ್ತಾನ?
ಯಡಿಯೂರಪ್ಪ, ವಿಜೇಂದ್ರ.
ಎಷ್ಟು ಇದು ಹಿಡಿದು, ಕೊರೋನಾ ಹಿಡಿದು ಇಲ್ಲಿ ತನ ಲೆಟ್ರ್ ಸಿಗ್ನೇಚರ್ ಸದ್ಯಕ್ಕೆ ಯಡಿಯೂರಪ್ಪನ ಸಿಗ್ನೇಚರ್ ಇಲ್ಲ, ವಿಜೇಂದ್ರ ಸಿಗ್ನೇಚರ್ ಮಾಡ್ಯಾರ ನಮ್ಮದು. ರಮೇಶ್ ಜಾರಕಿಹೊಳಿಗೆ ಬ್ಲೂ ಫಿಲ್ಮ್ದಾಗ ಸಿಗಾಕಿದ್ದು ವಿಜೇಂದ್ರ ಹೆಸರು ಹೇಳಕತ್ತಾನ. ಮತ್ತೆ ಯಾಕೆ ಇದಕ್ಕೆ ಯಾಕೆ ಸುಮ್ ಕುಂತಾರ ಕೇಂದ್ರ ಕೋರ್ಟಿಗೆ ತಪ್ಪು ಮಾಹಿತಿ ಕೊಟ್ಟರು ರಾಜುಗೌಡರು.
ಇಲ್ಲ ಸರ್,
ಡೆಡ್ ಸ್ಟೋರ್ ಎಷ್ಟು ಸರ್?
ಕೇಳ್ರಿ.
ರೈತರಿಗೆ ಅಲ್ಲ ಸರ್, ಈಗ ರೈತರ ನೀರು
ಪೂರನೇ ಅದ ಎಲ್ಲ. ಏನ್ ತಪ್ಪು ಕೇಳ್ರಿ. ಒಂದು ರೈತರಿಗೆ ಅನ್ಯಾಯ ಮಾಡಿದ್ರು ಅಂತ ಏನೋ ನೋಡಿದೆ.
ಹೌದು.
ಕೋರ್ಟಿಗೆ ತಪ್ಪು ಮಾಹಿತಿ ಕೊಟ್ಟು 10 TMC ನೀರು ತೆಲಂಗಾಣಕ್ಕೆ ಕೊಟ್ಟಾರ, ಅಷ್ಟು ನೀರವ ಇಷ್ಟು ನೀರವ ತಪ್ಪು ಮಾಹಿತಿ ಕೊಟ್ಟು ಕೋರ್ಟ್ಲಿಂದ ಒಂದು ಆದೇಶ ಮಾಡಿಸಿ. ಪಾಪ ಅವಾಗ ಕೋರ್ಟ್ದವರೇ ಏನೇ ಕೇಳಿದ್ರಂದ್ರೆ ಅವ್ರಿಗೆ ಮಾಹಿತಿ ಸಿಗ್ತದೆ. ಅವಾಗ ಕೋರ್ಟ್ದು ಅವ್ರ ಪರವಾಗಿ ಬಂದಾಗ ದೇವರು ಆನಂತರ ಅದೇ ಕೋರ್ಟ್ ಮರುದಿನ
ಸ್ಟೇ ಕೊಟ್ಟರು.
ಯಾಕೆ ಕೊಟ್ಟರು? ಯಾಕೆ ಕೊಟ್ಟರು?
ಮಾಹಿತಿ ಸರಿ ಕೊಟ್ಟರು.
ಪರಿಸ್ಥಿತಿ ಹಿಂಗೆ ಹಿಂಗಾದಂತೆಲ್ಲ ಕೊಟ್ಟು ರೈತರಿಗೆ ಅನ್ಯಾಯ ಮಾಡಂಗಿದ್ರೆ ನಾವು ಇನ್ನೂ ಒಂದು ವಾರ ತನಕ ನಾವು ನಿಮ್ಮ ಬ್ಯಾಗ್ ಬರ್ತೀವಿ ಎಲ್ಲ ತೊಗೊಂಡು ಬಾ ಅಂತ ಹೇಳಿದ್ರು ಕೋರ್ಟ್ದವರು. ನಾವು ನೀರು ಬಿಡ್ತಿದ್ದಿಲ್ಲ ಅಲ್ಲಿ ತನಕ. ಆಲ್ರೆಡಿ 1ನೇ ತಾರೀಕು ನೀರು ಬಿಡ್ತೀವಿ ಅಂತ ಓಪನ್ ಆಗಿ ಹೇಳ್ಯಾರ ಯಾರು, DK Shivakumar. ಪ್ರೊಸೆಸ್ಸಿಗೆ ಒಂದುವರೆ ದಿನ ಲೇಟ್ ಆಯ್ತು, ಅವತ್ತು ಬಿಡೋರಿದ್ರು. ಇವ್ರು ಸ್ಟೇ ತಂದು ಕೋರ್ಟಿಗೆ ಹೋಗೋ ಅವಶ್ಯಕತೆ ಏನು?
ಈಗ ಸಿದ್ದರಾಮಯ್ಯ ಅವರು ಕೂಡ
ಕೋರ್ಟಿಗೆ ಎರಡನೇ ಬೆಳಿಗ್ಗೆ ನೀವು ಏನು ನಾವು ಟೈಮ್ ಕೊಟ್ಟಿರ್ತ ಆ ಟೈಮ್ ಒಳಗೆ ಬೆಳೆ ಬರ್ತಾವೆ ನಿಮ್ಗೆ.
ಹೌದು.
ಎಲ್ಲ ಬೇರೆದವ್ರು ನೋಡಿ ಕಲೀರಿ, ಬೇರೆಯವ್ರು ಬರ್ತಾರೆ. ನೀವು ಯಾಕೆ 4 ತಿಂಗಳ ಕ್ರಾಪ್ ಹಾಕ್ತೀರಿ? ಫೆಬ್ರವರಿದಾಗ ಯಾಕೆ ನೀವು 3 ತಿಂಗಳ ಕ್ರಾಪ್ ಫೆಬ್ರವರಿದಾಗ ಯಾಕೆ ನಾಟಿ ಮಾಡ್ತೀರಿ?
ಇಳುವರಿ ಜಾಸ್ತಿ.
ನೀವು 15ನೇ ತಾರೀಕು ನಾವೇನು ಟೈಮ್ ಕೊಡ್ತಾ ಅದ್ರೊಳಗೆ ನೀವು ಬೆಳಿತಕ್ಕ ಕೆಲಸ ಮಾಡ್ರಿ. ಬೇರೆಯವರು ಆಂಧ್ರದವ್ರು ಅವ್ರು ಯಾರು ನೀರು ಕೇಳಕತ್ತಾರೆ, ನಾವು ಭಾಳಷ್ಟು ಮಂದಿ ಕೇಳಿದ್ದೀವಿ. ಈಗ ನಂದೇ ಟೇಲ್ ಎಂಡಿಗೆ ಅದಲ್ರಿ, ನನ್ನ ಬಾರ್ಡ್ರ್ ಅದ, ನನ್ನ ಹೊಲ, ನಮಗೇನು ಅವಶ್ಯಕತೆ ಇಲ್ಲ.
ಅಂದ್ರೆ ಅಗತ್ಯ ಬಿದ್ದಲ್ಲಿ ಅಲ್ಲ ಸರ್,
ಪದೇ ಪದೇ ICC meeting sir.
ಕೇಳ್ರಿ, ಕೆಲವೊಬ್ರು ಜನವರಿದಾಗ ಫಸ್ಟ್ ವೀಕ್ ಮಾಡಿದ್ರು RNR ಇವು 4 ತಿಂಗಳ ಕ್ರಾಪ್, 120 ಡೇಸ್ ಕ್ರಾಪ್. ನಾವು ಎಷ್ಟು ದಿನ ನೀರು ಕೊಡ್ತೀವಿ? ಈಗಿದ್ದ ನೀರ್ದಾಗ ಅದೇ 15 ದಿನ ಬಂದು 15 ದಿನ ಚಾಲು ಮಾಡಿದ್ರೆ ಏಪ್ರಿಲ್ 15 ತನಕ ಮುಂದೆ ಕೊಡ್ತೀವಿ. ಅದು ಯಾರಿಗೆ ನುಕ್ಸಾನ್ ಆಗ್ತದೆ?
ನಿಮ್ಮ ಇಲಾಖೆಗಳಿಂದ
ಸರ್, ಈ ಮಧ್ಯೆ
ಕುಡಿಯೋ ನೀರು ಸಕ್ಕರೆ ಬರ್ತಾರೆ, ಅಲ್ಲಿನೂ ಇರಿಗೇಷನ್ ಆಗ್ಯಾವ, ಕುಡಿಯೋ ನೀರುಗಳು ಅವ, ಕೆರೆ ತುಂಬ ಯೋಜನೆ ಅವ. ಅದಕ್ಕಾಗಿ ಏನು ನಾವು ಕೊಟ್ಟಿರ್ತೀವಿ ಸ್ಟಾರ್ಟಿಂಗ್ ಹೇಳ್ರಿ, ಇಲ್ಲ ತಪ್ಪದ 15 ತಾರೀಕು ನಾವು ಮಾಡ್ತೀವಿ. 14 ದಿನ 10 ದಿನ ಬಂದು 14 ದಿನ ಚಾಲು ಅದಲ್ರಿ, 10 ದಿನ ಬಂದು 12 ದಿನ ಚಾಲು ಇಡ್ತೀವಿ. ಅವು ಎರಡು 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 ದಿನ ಉಳಿದು ಮುಂದಕ್ಕೆ ಹಾಕ್ತೀವಿ. ನಮ್ಗೆ ಏನು ಅದ್ರಾಗ ಏನು ಫರಕ್ ಬೀಳಲ್ಲ. ಈಗ ನಾವು ಡೇಟ್ ಡಿಕ್ಲೇರ್ ಮಾಡಿದ ಎಲ್ಲರೂ ಸಂತೋಷ ವ್ಯಕ್ತಪಡಿಸಿದ್ರಲ್ರಿ ಅವಾಗ. ಹಾಂ?
ಸರ್, ಇದರಲ್ಲಿ ಟೋಟಲ್
ಸಲಹಾ ಸಮಿತಿದಾಗ ಮೀಟಿಂಗ್ ಇರ್ತಕ್ಕಂಥದ್ದು ಪ್ರೊಸೀಡಿಂಗ್ಸ್ ಏನದ, ಏನು ಡೇಟ್ ಅದ, ನಾವು ಪೇಪರ್ದವ್ರಿಗೆ ಕೊಟ್ಟು ಪೇಪರ್ದವ್ರು ಹಾಕ್ಯಾರ.
ICC meeting ಒಂದು ಸಾರಿ ಮಾಡ್ಬೇಕು ಸರ್, ಮೂರು ಸಾರಿ ಮಾಡಿ ಡೇಟ್ಗಳನ್ನು ಚೇಂಜ್ ಮಾಡಿ.
ಏನು ಚೇಂಜ್ ಮಾಡಿಲ್ಲ, ಕೇಳ್ರಿ, ಒಂದೇ ಸರ್ತಿ ಮಾಡಿ ಅದೇ ಡೇಟ್ ಮ್ಯಾಗ ನಾವು ಇವಿ.
ಮಾರ್ಚ್
ಸರ್, ಮೊದಲು 1ರಿಂದ 6ನೇ ತಾರೀಕು ತನಕ ಆಗಿತ್ತು ಸರ್.
ಅದಕ್ಕೆ ಕೇಳ್ರಿ.
ಮಾರ್ಚ್ 20.
ಅದು ಆಮೇಲೆ ರೀ, ಕೇಳ್ರಿ, ಫಸ್ಟ್ ಮೀಟಿಂಗ್ ಏನಾಯಿತು, 22ನೇ ತಾರೀಕು ಬಂದ್ ಅಂತ ಇಟ್ಟಿದ್ರು.
22.
22.
22 ತನಕ ನಾವು ನೀರು ಕೊಟ್ಟಿವಿಲ್ಲ. ಅವಾಗೇನು ಚೇಂಜ್ ಮಾಡಿದ್ವಿ? ಚೇಂಜ್ ಮಾಡಿಲ್ಲ.
ಆಮೇಲೆ ICC meeting ಮಾಡಿ ಚೇಂಜ್ ಮಾಡಿ ಸರ್.
ICC meeting ಮಾಡಿ 1ರಿಂದ 6 ಮಾಡಿದ್ವಿ. ಯಾಕೆ ಚೇಂಜ್ ಮಾಡಿದ್ವಿ? ನಾನು ವೇಣುಗೋಪಾಲ್ ನಾಯ್ಕೆ ಹೋಗಿದ್ವಿ ಚೇಂಜ್ ಮಾಡಿಸ್ಲಿಕ್ಕೆ. ಯಾಕೆ ಹೋದ್ವಿ? ಏನು ನನ್ನ ನನ್ನ ಹೊಲ ಬೆಳೆ ಒಣಗ್ಲಕ್ಕೈತದ? ರೈತ ಮುಖಂಡರು ಮಾತಾಡಿಲ್ಲ ಅಂತ ಹೇಳ್ರಿ ನೋಡಮ್ ನಿಮ್ಗೆ. ನಮಗೆ ಮಾತಾಡ್ಯಾರ. ಸುರ್ಪುರದವ್ರು ಅತ್ತಗೆ ಮಾತಾಡ್ಯಾರ, ಸುರ್ಪುರದವ್ರು ನನ್ನ ಮಾತಾಡ್ಯಾರ, ನಮ್ಮವ್ರು ನಮಗೆ ಮಾತಾಡ್ಯಾರ. ಬ್ಯಾಡ್ರಿ, 1ನೇ ತಾರೀಕಿನಿಂದ 6ನೇ ತಾರೀಕು ಆದರೆ 75% ರೈತರು ಕಷ್ಟದಾಗ ಇರ್ತಾರೆ. ಕಂಟಿನ್ಯೂ ನೀರು ಕೊಡ್ರಿ 5 ದಿನ, 75% ಮಿನಿಮಮ್ ಬರ್ತಾವ್ರಿ ಅಂತ ಹೇಳ. ಅವ್ರ ಪ್ರಕಾರ ನಾವು ಕೊಟ್ಟದ್ದು. ನಾನು ನಮಗೇನಿತ್ತು ಅಲ್ಲಿ? ಎತ್ತು ಮುಖಂಡರು ಸುರ್ಪುರ್ ಶಾಪುರ ಒಂದು ಸ್ಟೇಟ್ಮೆಂಟ್ ಕೊಡ್ರಿ, ಯಾವ ತಾರೀಕು ಬೇಡ ಅಂತ. ಅವ್ರ ಮೇಲೆ 9 ಆದ್ರೆ ಕೊಡಂತ ಹೇಳ್ರಿ ನೋಡೋಣ ಸ್ಟೇಟ್ಮೆಂಟ್. ಈಗ ಮುಂದಾದ್ರೂ ಅವ್ರು 9 ಒಂದು ಸ್ಟೇಟ್ಮೆಂಟ್ ನಮ್ಗೆ ಬರ್ದು ಕೊಡ್ಲಿ, ಅದ್ರ ಪ್ರಕಾರ ನೀರು ಬಿಡಿಸ್ತೀವಿ.
ಕೊನೆಗೆ ಸರ್ಕಾರ ಹೈಕೋರ್ಟ್ಗೆ ಹೋಗಿ ಸ್ಟೇ ತಂದು ರಾತ್ರಿ ರಾತ್ರಿ ನೀರು ಬಿಟ್ಟದಂತ ಆರೋಪ.
ಯಾಕೆ ಸ್ಟೇ ತಂದ್ರೆ? ಹೌದು, ತಂದೀವಿ. ಅದಕ್ಕೆ ತಂದೀವಿ.
ಅಲ್ಲಿ ನೀರು ಮತ್ತೆ ಬಿಟ್ರಲ್ಲ ಅಂತ.
ಎದಕ್ಕೆ ತಂದಿ? ಎದ್ರ ಸಲುವಾಗಿ ಬಿಟ್ಟಿವಿ ನೀರು? ನಾವು ಪ್ರತಿಷ್ಠೆ ಇಲ್ಲ. ನಾವು ರೈತರ ಬಗ್ಗೆ ನಾವು ನೀರು ಅವ್ರಿಗೆ ನಾವು ನೀರು ಕೊಡಬೇಕು.
ಸರ್, ಕ್ರೆಡಿಟ್ ಏನಾದ್ರು ನಡೀತಾನೆ?
ಕ್ರೆಡಿಟ್ ವಾರ್ ಆಯ್ತಂತ.
ಸರ್, ಈಗ ರಾಜುಗೌಡರಿಗೆ ಕ್ರೆಡಿಟ್ ಬರ್ತದೆ ಅಂತೇಳಿ ಸರ್ಕಾರ ಸ್ಟೇ ಹೋಗಿದೆ ಅಂತೇಳಿ ಅವರು ಆರೋಪ.
ಅವರು ಕ್ರೆಡಿಟ್ ತಗೋಬೇಕಂತ ಅವ್ರು ಮಾಡಿದ್ರು, ಕ್ರೆಡಿಟ್ ತಗೋಬೇಕಂತ.
ಅಂದ್ರೆ ಸರ್ಕಾರ ಸ್ಟೇ
ಸಲಹಾ ಸಮಿತಿ ಮೀಟಿಂಗ್ ಆದಾಗ ಮತ್ತೆ ಯಾಕೆ ಸುಮ್ ಕುಂತರು? ಮತ್ತು ರಾಜಕೀಯ ಪ್ರತಿನಿಧಿ, ಮಾಜಿ ಶಾಸಕರಿದ್ದರು, ಮಾಜಿ ಸಚಿವರು, ಮಾಜಿ ಶಾಸಕರು, 3 ಸರ್ತಿ 4 ಸರ್ತಿ ಸಚಿವರು. ಮತ್ತ್ ಸಲಹಾ ಸಮಿತಿ ಮೀಟಿಂಗ್ ಆದಾಗ ಅವಾಗ ಅನ್ಯಾಯ ಆಗ್ಯದ ಅಂತಂದು ಕೊಡ್ಬೇಕಾಗಿತ್ತು. ಎಲ್ಲಿಗೆ ಹೋಗಿದ್ರು ಅವ್ರು? ಅವಾಗ ಎಲ್ಲಿಗೆ ಹೋಗಿದ್ರು? ಸರ್ಕಾರ ತಪ್ಪು, ಸರ್ಕಾರ ಅಧಿಕಾರಿಗಳಿಗೆ ಮುಂದೆ ಶಿಕ್ಷೆ ಆದ್ರೆ ಯಾರು ಜವಾಬ್ದಾರಿ? 10 TMC ನೀರು ಬಿಟ್ರ ಅಂತ ಹೇಳ್ಯಾರ ಲೋಕೇಶನ್. ನಾಳೆಗೆ ಕೋರ್ಟ್ ನೀವು ಕೇಳಲ್ರಿ? ಸರ್ಕಾರ ಹೋಗಿದ್ದಿಲ್ಲ ನೀವು ಕರೆ ತಿಳಿಯಲ್ಲ? 10 TMC ಬಿಟ್ರೆ ಅಂತ ತಿಳಿತಿದ್ರೆ ಇಲ್ಲ ಅವ್ರು ಜನಸಾಮಾನ್ಯ. ಕೋರ್ಟಿಗೆ ಏನಂಬುದು ಮಾಹಿತಿ ರೈತರ ಬಗ್ಗೆ ಕಾಪಾಡೋದಿದ್ದಿಲ್ಲ ಅಂದ್ರೆ ಇನ್ನೂ 7 ದಿನ ಬಿಟ್ಟು ನಾವು ಬಾ ಅಂತಂದ್ರೆ 7 ದಿನ ಬಿಟ್ಟು ಹೋಗ್ತೇವೆ ಅಂತ ಹೇಳ್ಬೇಕು. 7 ದಿನದಾಗ ಇಲ್ಲೆಲ್ಲ ಒಣಗಿ ಹೋಗ್ತೀವಿ.
ಅದು ಪ್ರಶ್ನೆ ಏನಂದ್ರೆ ಸರ್, ನೀವು ಸ್ಟೇ ಬರೋ ಬದಲು ಈಗ ICC meeting ಮಾಡಿದಾಗ ಎಲ್ಲ ಡೇಟಾಸ್ ಇರ್ತಾವೆ. ಮತ್ತು ಅದು ಕೋರ್ಟಿಗೆ ಹೋಗಿದ್ದೇನೆಂದ್ರೆ ಇನ್ನೂ ಮಾಹಿತಿ ತರಿಸ್ಕೊಂಡು ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ಬೇಕಂತ ಜಿದ್ದು ಮಾಡಿದ್ದಾರೆ ಅಂತ ಅನ್ನೋ ಆರೋಪ.
ಜಿದ್ದು ಪ್ರಶ್ನೆ, ಜಿದ್ದಿದ್ರೆ ನಾವು ನೀರೇ ಬಿಡ್ತಿದ್ರಲ್ರಿ. ಜಿದ್ದು ಮಾಡ್ಲಕ್ ಹೋಗ್ತದ್ರಿ ಯಾವುದೇ ಸರ್ಕಾರ ನಮ್ದಂತಲ್ಲ. ನಾವು ರೈತರ
ರೈತರ ಹಿತಕ್ಕಾಗಿ ಎಲ್ಲ ಮಾಡಿರಿ ಅಂತ.
ರೈತರ ಸಲುವಾಗಿ ನೀರು ಅವಶ್ಯಕತೆ ಅದ. ಅವ್ರೇನು ರೈತರೇನು ಸುಳ್ಳಾಡಿಲ್ಲ, ಏನಿಲ್ಲ. ಅಷ್ಟೇ ಅವ್ರದ್ದೊಂದು ಏನಂದ್ರೆ ಸ್ವಲ್ಪ ಅರ್ಲಿ ಸಸಿ ಮಡಿ ಹಾಕ್ಯಾರ ಅನ್ನೋದು ನಂದು ಒಂದೇ ರಿಕ್ವೆಸ್ಟ್, ಬೇರೆ ಏನಿಲ್ಲ.
ಆರೋಪ ಏನಂದ್ರೆ ಮೇಲ್ಭಾಗದವರು, ಬಿಜಾಪುರ ಬಾಗಲಕೋಟೆ ಜಿಲ್ಲೆದವರು ತಮ್ಮ ಕಬ್ಬಿಗೆ ಅದಕ್ಕೆ ಇಂಡಸ್ಟ್ರಿಗೆ ಎಲ್ಲ ತಗೊಂಡ್ರು, ನಮ್ಮ ಜಿಲ್ಲೆ ಜನಪ್ರತಿನಿಧಿಗಳು ಮಾತಾಡಿಲ್ಲ ಅನ್ನೋದು ಆರೋಪ.
ಈಗ ಬಿಜಾಪುರ ಬಾಗಲಕೋಟದವರು ತಮ್ಮ ಎಲ್ಲ ಊರು ಹಳ್ಳಿಗಳು ಮುಳುಗಿಸ್ಕೊಂಡು ನಾವು ನೀರು ಕೊಡ್ಲಕ್ಕೈತೆ. ಮತ್ತು ಅವ್ರಿಗೆ ನೀರು ಬೇಡ?
ಎಲ್ಲ.
ನೀವು ನಾಲ್ಕರ ಕಬ್ಬು ಯಾರು ಬೇಡ ಅಂದ್ರೆ? ಕವಳಿ ಆದ ಕವಳಿ ಯಾಕೆ ಹಾಕ್ಯಾರ? ಅವ್ರು ಕೇಳ್ತಾರೆ, ಕವಳಿ ಯಾಕೆ ಹಾಕ್ಯಾರ ಅಂತ ಕೇಳ್ತಾರೆ.
ಅಲ್ಲಿ ಕಬ್ಬಿಗೆ ಜಾಸ್ತಿ ಬೇಕಾಗ್ತದೆ.
ಇಲ್ರಿ, ಅವ್ರು ಅದು ನೀವು ಹಾಕ್ರಿ ಕಬ್ಬು.
ಈಗ ಅವರು ಕವಳಿ ಯಾಕೆ ಹಾಕಿರಂತ ಅವ್ರು ಕೇಳ್ತಾರೆ. ನಾವೆಲ್ಲ ಹಾಳಾಗಿವಿ ಎರಡು ಜಿಲ್ಲೆದವರು, ನಮ್ಗೆ ಅಟ್ಲೀಸ್ಟ್ ನಮ್ಗೆ ನೀರು ಬೇಡ ಅಂತ ಕೇಳ್ತಾರೆ. ನಿಮಗೆ ನೀರು ಕೊಡ್ಲಕ್ಕೆ ಅವ್ರೇನು ಅಡ್ಡ ಹಾಕಿಲ್ಲ, ಬೇಡ ಅಂತಂದಿಲ್ಲ. ನಮಗೆ ನೀರು ಕೊಡ್ಲಕ್ಕೆ ಎರಡನೇ ಬೆಳಿಗ್ಗೆ ಯಾಕೆ ಕೊಡ್ತೀವಿ ಅಂತಂದ್ರೆ
ಒಟ್ನಲ್ಲಿ ಅವ್ರಿಗೆ ಹೆಚ್ಚಿನ
ನಾವು ಅವ್ರಿಗೆ ಕ್ವಶನ್ ಮಾಡಿದ್ರೆ ಅವ್ರು ನಾಳೆಗೆ ನಮ್ದು ಆಲ್ಮಟ್ಟಿ ನೀರು ಕೊಡಲ್ಲ, ನೀವು ನಾರಾಯಣಪುರದಲ್ಲ ನೀವು ಮಾಡ್ತೀರ ಅಂತಾರೆ. ಅವಾಗ ಒಂದು ಬೆಳೆನೇ ಬರೋದು. ನಿಮ್ಮ ಮುಖಾಂತರ ನಾ ಹೇಳೋದು ರೈತರಿಗೆ ಏನು, ನಾವೇನು ಫಿಕ್ಸ್ ಆಗಿರ್ತದ ಅದ್ರೊಳಗೆ ನಿಮಗೆ ಬೆಳೆ ಬೆಳ್ಕೊಳಕ್ಕೆ ನಿಮ್ಗೆ ಕೈ ಬೆಳೆ ಬರ್ತಕ್ಕಂಥ ಅವಕಾಶ ಅದು ಇಲ್ಲ ಅಂತಿಲ್ಲ. ನೀವು ಯಾಕೆ ಅವಾಗ 120 ದಿನದ ಕ್ರಾಪ್ ಹಾಕ್ತೀರಿ? ತಡ ಮಾಡಿ ಯಾಕೆ ನೀವು ನಾಟಿ ಮಾಡ್ತೀರಿ? ಟೈಮ್ ಸರಿಯಾಗಿ ಸ್ವಲ್ಪ ತೊಂದರೆ ಆಗ್ಬೋದಿಲ್ಲ ಅಂತಿಲ್ಲ, ಸ್ವಲ್ಪ ಒಂದು 15 ದಿನ ಇರಲಿ ನೀವು ಇಟ್ಕೊಂಡು ಮಾರ್ಚ್ 15, 20ಕ್ಕೆ ನೀರು ಬರ್ತಪ್ಪ ನಮ್ಗೆ, ಆಮ್ಯಾಗ ಬರಂಗಿಲ್ಲ ಅಂತ ತಿಳ್ಕೊಂಡು ನೀವು
ಅದನ್ನ ಇಟ್ಕೊಂಡೆ ಅಗ್ರಿಕಲ್ಚರ್ ಮಾಡ್ರಿ.
ಮಾಡ್ರಿ ಅಂತ ಹೇಳೋದು. ಅವ್ರಿಗೆ ಧರ್ಮಸ್ಥಳ
ಅಂದ್ರೆ ಸರ್ಕಾರ ಅವರಿಗೆ ಹ್ಯಾಂಡ್ ಓವರ್ ಮಾಡ್ಲಿಕ್ಕೆ ರೆಡಿ ಅದ ಸರ್? ಡಿಫಾಲ್ಟರ್ ಪ್ಲಾಂಟ್ಗಳನ್ನ ಅವರಿಗೆ ಕೊಟ್ರಂದ್ರೆ ಅಲ್ಲಿ Replace ಮಾಡ್ಲಿ.
ಹ್ಯಾಂಡ್ ಓವರ್ ಮಾಡ್ತೀವಿ, ನಮ್ಗೇನದು ಅಲ್ಲಿ 5 ರೂಪಾಯಿಗೆ ಒಂದು ಕ್ಯಾನ್ ನೀರು ಕೊಡ್ಬೇಕು ಅಷ್ಟೇ, ನಮ್ಗೇನ್ ಬೇರೆ ಏನದು?
ಸರ್, ಇದ್ರಾಗೆ
ಯಾರು ಕೊಟ್ರೆ ಏನದು?
ಅಕ್ಕಿ ಕೇಸ್.